ಎಲ್ಲರಿಗೂ ನಮಸ್ಕಾರ. ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿ ಮತ್ತು ನೌಕಾ ಅಕಾಡೆಮಿ ಅಂದ್ರೆ ಎನ್ಡಿಎ ಅಂಡ್ ಎನ್ಎ ಪರೀಕ್ಷೆ ಟೂ ಥೌಸಂಡ್ ಟ್ವೆಂಟಿ ಸಿಕ್ಸ್ಗೆ ತಯಾರಿ ನಡೆಸುತ್ತಿದ್ದೀರಾ? ಹಾಗಿದ್ರೆ ಬನ್ನಿ, ಈ ಪರೀಕ್ಷೆಯ ಪ್ರತಿಯೊಂದು ಹಂತವನ್ನು ಸರಳವಾಗಿ, ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳೋಣ. ಶುರು ಮಾಡೋಣ ಅಲ್ವಾ? ಸರಿ, ಮೊತ್ತ ಮೊದಲಿಗೆ ಎಲ್ಲರ ಗಮನ ಸೆಳೆಯೋ ವಿಚಾರ, ಅದೆಷ್ಟಿದೆ ವೇಕೆನ್ಸಿ ಅಂತ. ನೋಡಿ, ಈ ಬಾರಿ ಒಟ್ಟು ಮುನ್ನೂರ ತೊಂಬತ್ತ ನಾಲ್ಕು ಹುದ್ದೆಗಳಿವೆ. ಇದು ನಿಜಕ್ಕೂ ಒಂದು ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು. ಈಗ ತುಂಬಾನೇ ಮುಖ್ಯವಾದ ದಿನಾಂಕಗಳು. ಇವುಗಳನ್ನ ಎಲ್ಲಾದ್ರೂ ನೋಟ್ ಮಾಡಿಟ್ಟುಕೊಳ್ಳಿ. ಅಪ್ಲಿಕೇಶನ್ ಶುರುವಾಗೋದು ಡಿಸೆಂಬರ್ ಹತ್ತು ಎರಡ್ ಸಾವಿರ ಇಪ್ಪತ್ತೈದಕ್ಕೆ. ಕ್ಲೋಸ್ ಆಗೋದು ಡಿಸೆಂಬರ್ ಮೂವತ್ತು ಸಂಜೆ ಆರು ಗಂಟೆಗೆ. ಅಂದ್ರೆ ಕೇವಲ ಇಪ್ಪತ್ತು ದಿನಗಳ ಸಮಯ ಅಷ್ಟೇ ಇರೋದು. ಸೊ ಕೊನೆ ಕ್ಷಣದವರೆಗೆ ಕಾಯ್ಬೇಡಿ. ಇನ್ನು ಪರೀಕ್ಷೆ ನಡೆಯೋದು ಏಪ್ರಿಲ್ ಹನ್ನೆರಡು ಎರಡು ಸಾವಿರ ಇಪ್ಪತ್ತಾರರಂದು. ಸರಿ, ಹಾಗಿದ್ರೆ ಇವತ್ತು ನಾವು ಏನೆಲ್ಲ ತಿಳ್ಕೊಳ್ತೀವಿ? ನೋಡಿ, ಈ ಆರು ಮುಖ್ಯ ವಿಷಯಗಳನ್ನ ಒಂದೊಂದಾಗಿ ನೋಡೋಣ. ಈ ಅವಕಾಶ ಏನು ಅನ್ನೋದ್ರಿಂದ ಹಿಡಿದು ಅಕಾಡೆಮಿ ಸೇರುವವರೆಗಿನ ಇಡೀ ಜರ್ನಿಯನ್ನ ಸ್ಟೆಪ್ ಬೈ ಸ್ಟೆಪ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಹಾಗಿದ್ರೆ ಶುರು ಮಾಡೋಣ ನಮ್ಮ ಎರಡನೇ ಸೆಕ್ಷನ್. ಇದು ಎಲ್ಲಕ್ಕಿಂತ ಮುಖ್ಯವಾದ ಮೊದಲ ಹೆಜ್ಜೆ. ಅದೇನಂದ್ರೆ ಎಲಿಜಿಬಿಲಿಟಿ ಚೆಕ್ ಮಾಡೋದು. ಅರ್ಜಿ ಹಾಕೋ ಆತುರದಲ್ಲಿ ಇದರ ಮಿಸ್ ಮಾಡ್ಕೋಬಾರದು. ಸೊ ಈ ನಾಲ್ಕು ಮುಖ್ಯ ಚೆಕ್ಗಳನ್ನ ಮಾಡ್ಲೇಬೇಕು. ಹೌದು, ಅರ್ಹತೆ ಅಂದಾಗ ಮುಖ್ಯವಾಗಿ ನಾಲ್ಕು ವಿಚಾರಗಳು ಬರ್ತವೆ. ಪ್ರತಿಯೊಬ್ಬ ಅಭ್ಯರ್ಥಿಯು ಈ ನಾಲ್ಕು ಕಂಡೀಷನ್ಗಳನ್ನ ಫುಲ್ಫಿಲ್ ಮಾಡ್ಲೇಬೇಕು. ಅವು ಯಾವ್ಯಾವು ಅಂದ್ರೆ ರಾಷ್ಟ್ರೀಯತೆ, ವಯಸ್ಸು ಮತ್ತು ಮದುವೆ ಆಗಿದೆಯಾ ಇಲ್ವಾ ಅನ್ನೋದು, ಎಜುಕೇಷನಲ್ ಕ್ವಾಲಿಫಿಕೇಷನ್ ಮತ್ತೆ ಫಿಸಿಕಲ್ ಫಿಟ್ನೆಸ್. ಇದರಲ್ಲಿ ವಯಸ್ಸು ಮತ್ತೆ ವೈವಾಹಿಕ ಸ್ಥಿತಿ ತುಂಬಾನೇ ಸ್ಟ್ರಿಕ್ಟ್ ಆಗಿದೆ. ಮೊದಲನೇದಾಗಿ ಅಭ್ಯರ್ಥಿಗಳು ಅವಿವಾಹಿತರಾಗಿರಬೇಕು, ಅಂದ್ರೆ ಅನ್ಮ್ಯಾರಿಡ್ ಆಗಿರಬೇಕು. ಎರಡನೇದು ಜನ್ಮ ದಿನಾಂಕ. ಇದು ತುಂಬಾ ಇಂಪಾರ್ಟೆಂಟ್. ಜುಲೈ ಒಂದು ಎರಡ್ ಸಾವಿರದ ಏಳರಿಂದ ಜುಲೈ ಒಂದು ಎರಡ್ ಸಾವಿರದ ಹತ್ತರ ಒಳಗೆ ಹುಟ್ಟಿರ್ಬೇಕು. ದಯವಿಟ್ಟು ಜನ್ಮ ದಿನಾಂಕವನ್ನು ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ. ಇನ್ನು ಎಜುಕೇಷನಲ್ ಕ್ವಾಲಿಫಿಕೇಷನ್ ವಿಚಾರದಲ್ಲಿ ಒಂದು ಕಾಮನ್ ಕನ್ಫ್ಯೂಷನ್ ಇರುತ್ತೆ. ಅದನ್ನ ಈಗ ಕ್ಲಿಯರ್ ಮಾಡ್ಕೊಳ್ಳೋಣ. ನೋಡಿ, ಆರ್ಮಿ ವಿಂಗಿಗೆ ಸೇರ್ಬೇಕು ಅಂದ್ರೆ ಟ್ವೆಲ್ತ್ ಕ್ಲಾಸ್ ಪಾಸ್ ಆಗಿದ್ರೆ ಸಾಕು. ಅದು ಸೈನ್ಸ್, ಕಾಮರ್ಸ್, ಆರ್ಟ್ಸ್ ಯಾವುದಾದ್ರೂ ಪರವಾಗಿಲ್ಲ. ಆದ್ರೆ ಏರ್ಫೋರ್ಸ್ ಮತ್ತೆ ನೇವಿ ವಿಂಗಿಗೆ ಸೇರ್ಬೇಕು ಅಂದ್ರೆ ಕಂಪಲ್ಸರಿ ಟ್ವೆಲ್ತ್ ಕ್ಲಾಸ್ನಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ ಮತ್ತು ಮ್ಯಾಥ್ಸ್ ಓದಿರ್ಲೇಬೇಕು. ಇದು ಬಹಳ ಮುಖ್ಯ. ಸರಿ, ಎಲಿಜಿಬಿಲಿಟಿ ಎಲ್ಲ ಸರಿ ಇದೆ ಅಂದ್ಕೊಳ್ಳೋಣ. ಸೂಪರ್. ಈಗ ಮೂರನೇ ಸೆಕ್ಷನ್ಗೆ ಹೋಗೋಣ. ಅಪ್ಲಿಕೇಶನ್ ಹಾಕೋದು ಹೇಗೆ, ಆನ್ಲೈನ್ ಪ್ರಾಸೆಸ್ ಹೇಗಿರುತ್ತೆ ಅಂತ ಸ್ಟೆಪ್ ಬೈ ಸ್ಟೆಪ್ ನೋಡೋಣ ಬನ್ನಿ. ಅಪ್ಲೈ ಮಾಡೋಕ್ ಕೂರೋ ಮುಂಚೆ ಕೆಲವು ವಿಷಯಗಳನ್ನ ರೆಡಿ ಮಾಡಿಟ್ಕೊಂಡ್ರೆ ಒಳ್ಳೇದು. ಏನೇನ್ ಬೇಕು ಅಂದ್ರೆ ಒಂದು ವ್ಯಾಲಿಡ್ ಫೋಟೋ ಐಡಿ, ಆಧಾರ್ ಇದ್ರೆ ಬೆಸ್ಟ್. ಅಪ್ಲೋಡ್ ಮಾಡೋಕೆ ಮತ್ತು ಲೈವ್ ಆಗಿ ಕ್ಯಾಪ್ಚರ್ ಮಾಡೋಕೆ ಒಂದು ರೀಸೆಂಟ್ ಫೋಟೋ, ಮತ್ತೆ ನೂರು ರೂಪಾಯಿ ಫೀ ಕಟ್ಟೋಕೆ ಡೀಟೇಲ್ಸ್. ಆದ್ರೆ ಒಂದ್ ನಿಮಿಷ, ಎಸ್ಸಿ ಎಸ್ಟಿ ಅಭ್ಯರ್ಥಿಗಳು, ಮಹಿಳಾ ಅಭ್ಯರ್ಥಿಗಳು ಮತ್ತು ಜೆಸಿಒ, ಎನ್ಸಿಒ, ಓಆರ್ಗಳ ಮಕ್ಕಳಿಗೆ ಫೀ ಕಟ್ಟಬೇಕಾಗಿಲ್ಲ. ಅವರಿಗೆ ಸಂಪೂರ್ಣ ವಿನಾಯಿತಿ ಇದೆ.
ಈ ಆನ್ಲೈನ್ ಅಪ್ಲಿಕೇಶನ್ ಪ್ರಾಸೆಸ್ ನೋಡಕ್ಕೆ ದೊಡ್ಡದಾಗಿ ಕಾಣಿಸಿದ್ರೂ ಅದ್ರಲ್ಲಿ ಇರೋದು ನಾಲ್ಕೇ ನಾಲ್ಕು ಸಿಂಪಲ್ ಸ್ಟೆಪ್ಸ್. ಮೊದಲಿಗೆ ಅಕೌಂಟ್ ಕ್ರಿಯೇಟ್ ಮಾಡಬೇಕು. ಆಮೇಲೆ you are N ಅಂತ ಕರೆಯೋ ಯೂನಿವರ್ಸಲ್ ರಿಜಿಸ್ಟ್ರೇಷನ್ ಅನ್ನ ಕಂಪ್ಲೀಟ್ ಮಾಡಬೇಕು. ಅದಾದ್ಮೇಲೆ ಸಿಎಎಫ್ ಅಂದ್ರೆ ಕಾಮನ್ ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡಬೇಕು. ಕೊನೆಗೆ ಈ ಪರೀಕ್ಷೆಗೆ ಸ್ಪೆಸಿಫಿಕ್ ಆಗಿರೋ ಮಾಡ್ಯೂಲನ್ನ ಸಬ್ಮಿಟ್ ಮಾಡಿದ್ರೆ ಮುಗೀತು. ಓಕೆ, ಅಪ್ಲಿಕೇಶನ್ ಎಲ್ಲ ಹಾಕಿದ್ಮೇಲೆ ನಮ್ಮ ಮುಂದಿನ ಫೋಕಸ್ ಇರೋದು ಪರೀಕ್ಷೆಯ ಮೇಲೆ. ನಾಲ್ಕನೇ ಸೆಕ್ಷನ್ನಲ್ಲಿ ನಾವು ಎಕ್ಸಾಮ್ ದಿನ ಏನಾಗುತ್ತೆ, ಅದರ ಸ್ಟ್ರಕ್ಚರ್ ಹೇಗಿರುತ್ತೆ, ಮಾರ್ಕ್ಸ್ ಹೇಗೆ ಡಿವೈಡ್ ಆಗಿರುತ್ತೆ, ಈ ಎಲ್ಲ ವಿಷಯಗಳನ್ನ ನೋಡೋಣ. ನೋಡಿ, ಲಿಖಿತ ಪರೀಕ್ಷೆ ಅಂದ್ರೆ ರಿಟನ್ ಎಕ್ಸಾಮ್ನಲ್ಲಿ ಒಟ್ಟು ಎರಡು ಪೇಪರ್ ಇರುತ್ತೆ. ಮೊದಲನೆಯದು ಮ್ಯಾಥಮ್ಯಾಟಿಕ್ಸ್, ಇದಕ್ಕೆ ಮುನ್ನೂರು ಮಾರ್ಕ್ಸ್. ಎರಡನೇದು ಜನರಲ್ ಅಬಿಲಿಟಿ ಟೆಸ್ಟ್, ಇದಕ್ಕೆ ಬರೋಬ್ಬರಿ ಆರ್ನೂರು ಮಾರ್ಕ್ಸ್. ಪ್ರತಿಯೊಂದು ಪೇಪರ್ಗೂ ಎರಡೂವರೆ ಗಂಟೆ ಟೈಮ್ ಸಿಗುತ್ತೆ. ಅಂದ್ರೆ ಒಟ್ಟಾರೆ ತೊಂಬೈನೂರು ಅಂಕಗಳ ಒಂದು ದೊಡ್ಡ ಪರೀಕ್ಷೆ ಇದು. ಸರಿ, ಪರೀಕ್ಷೆ ಅಂದ್ಮೇಲೆ ಪ್ರತಿಯೊಬ್ಬರ ತಲೆಯಲ್ಲೂ ಬರೋ ಒಂದು ಕಾಮನ್ ಪ್ರಶ್ನೆ, ಏನಾದ್ರೂ ನೆಗೆಟಿವ್ ಮಾರ್ಕಿಂಗ್ ಇದ್ಯಾ? ತಪ್ಪು ಉತ್ತರ ಕೊಟ್ರೆ ಮಾರ್ಕ್ಸ್ ಕಟ್ಟಾಗುತ್ತಾ? ಅದಕ್ಕೆ ಉತ್ತರ ಎಸ್, ಖಂಡಿತ ಇದೆ, ನೆಗೆಟಿವ್ ಮಾರ್ಕಿಂಗ್ ಇದೆ. ಇಲ್ಲಿ ಹುಷಾರಾಗಿರ್ಬೇಕು. ಪ್ರತಿಯೊಂದು ತಪ್ಪು ಉತ್ತರಕ್ಕೂ ಆ ಪ್ರಶ್ನೆಗೆ ನಿಗದಿಪಡಿಸಿದ ಅಂಕಗಳಲ್ಲಿ ಮೂರನೇ ಒಂದು ಭಾಗ, ಅಂದ್ರೆ ಒನ್ ಥರ್ಡ್ ಮಾರ್ಕ್ಸ್ ಕಟ್ಟಾಗುತ್ತೆ. ಸೊ ಗೊತ್ತಿಲ್ಲದ ಪ್ರಶ್ನೆಗಳಿಗೆ ಸುಮ್ಮನೆ ಗೆಸ್ ಮಾಡಿ ಆನ್ಸರ್ ಮಾಡೋದು ತುಂಬಾ risky. Written exam clear ಮಾಡಿದ್ಮೇಲೆ ಕಥೆ ಮುಗೀತು ಅಂದ್ಕೋಬೇಡಿ. ಯಾಕಂದ್ರೆ ಮುಂದಿರೋದು ಅಷ್ಟೇ ಇಂಪಾರ್ಟೆಂಟ್ ಆದ ಎರಡನೇ ಹಂತ, ಅದೇ ಸರ್ವಿಸಸ್ ಸೆಲೆಕ್ಷನ್ ಬೋರ್ಡ್ ಅಥವಾ ಎಸ್ಎಸ್ಬಿ ಇಂಟರ್ವ್ಯೂ. ಇನ್ನೊಂದು ವಿಚಾರ ಅಂದ್ರೆ ಈ ಇಂಟರ್ವ್ಯೂಗೂ ಕೂಡ ರಿಟನ್ ಎಕ್ಸಾಮ್ನಷ್ಟೇ, ಅಂದ್ರೆ ಪೂರ್ತಿ ನೈನ್ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ಈಗ ಐದನೇ ಸೆಕ್ಷನ್. ಇಲ್ಲಿ ನಾವು ಕೆಲವು ಪ್ರಮುಖ ನಿಯಮಗಳನ್ನ ನೋಡೋಣ. ಇವು ನೋಡೋಕೆ ಸಿಂಪಲ್ ಅನ್ನಿಸಿದ್ರೂ ಇವನ್ನ ಪಾಲಿಸಿಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಡಿಸ್ಕ್ವಾಲಿಫೈ ಆಗೋ ಚಾನ್ಸ್ ಇರುತ್ತೆ. ಸೊ ದಯವಿಟ್ಟು ಗಮನ ಕೊಟ್ಟು ಕೇಳಿ. ಮೊದಲನೇ ಮತ್ತು ಅತಿ ಮುಖ್ಯವಾದ ರೂಲ್ ಬ್ಯಾನ್ಡ್ ಐಟಮ್ಸ್, ಅಂದ್ರೆ ಎಕ್ಸಾಮ್ ಹಾಲ್ಗೆ ಏನೇನೆಲ್ಲ ತಗೊಂಡು ಹೋಗ್ಬಾರ್ದು ಅಂತ. ಮೊಬೈಲ್ ಫೋನ್ ಸ್ವಿಚ್ ಆಫ್ ಮಾಡಿದ್ರೂ ಕೂಡ ತರೋ ಹಾಗಿಲ್ಲ. Smart watch, Bluetooth device, pen drive, ಹೀಗೆ ಯಾವುದೇ ಎಲೆಕ್ಟ್ರಾನಿಕ್ ವಸ್ತುಗಳನ್ನ ತರೋದು ಕಂಪ್ಲೀಟ್ಲಿ ಬ್ಯಾನ್. ಈ ವಿಷಯದಲ್ಲಿ ಝೀರೋ ಟಾಲರೆನ್ಸ್ ಪಾಲಿಸಿ ಇದೆ. ಇನ್ನೊಂದು ತುಂಬಾ ಸಿಂಪಲ್ ಆದ್ರೆ ಕ್ರಿಟಿಕಲ್ ಆದ ರೂಲ್: ಒಎಂಆರ್ ಶೀಟ್ನಲ್ಲಿ ಆನ್ಸರ್ ಬರೆಯಕ್ಕೆ ಮತ್ತೆ ಮಾರ್ಕ್ ಮಾಡಕ್ಕೆ ಕೇವಲ ಮತ್ತು ಕೇವಲ ಬ್ಲ್ಯಾಕ್ ಬಾಲ್ ಪೆನ್ ಮಾತ್ರ ಉಪಯೋಗಿಸಬೇಕು. ನೀಲಿ ಪೆನ್ ಆಗ್ಲಿ, ಇಂಕ್ ಪೆನ್ ಆಗ್ಲಿ, ಜೆಲ್ ಪೆನ್ ಆಗ್ಲಿ, ಬೇರೆ ಯಾವುದಕ್ಕೂ ಅವಕಾಶ ಇಲ್ಲ. ಸರಿ, ಪರೀಕ್ಷೆ ಮುಗಿತು, ಇಂಟರ್ವ್ಯೂ ಮುಗಿತು, ಆಮೇಲೇನು? ನಮ್ಮ ಈ ಪಯಣದ ಕೊನೆಯ ಹಂತಗಳು ಯಾವುವು? ಅದನ್ನ ನಮ್ಮ ಕೊನೆಯ ಸೆಕ್ಷನ್, ಆರನೇ ಸೆಕ್ಷನ್ನಲ್ಲಿ ನೋಡೋಣ.
ಈ ಫೈನಲ್ ಸ್ಟೇಜಸ್ ಹೀಗಿರುತ್ತೆ. ಮೊದಲು ರಿಟನ್ ಎಕ್ಸಾಮ್ ರಿಸಲ್ಟ್ಸ್ ಬರುತ್ತೆ. ಅದ್ರಲ್ಲಿ ಕ್ವಾಲಿಫೈ ಆದವರು ಎಸ್ಎಸ್ಬಿ ಇಂಟರ್ವ್ಯೂಗೆ ಹೋಗ್ತಾರೆ. ಈ ಎರಡೂ ಸ್ಟೇಜ್ಗಳ ಮಾರ್ಕ್ಸ್ ಸೇರಿಸಿ ಒಂದು final all India merit list ready ಮಾಡ್ತಾರೆ. ಕೊನೆಗೆ ಆ ಲಿಸ್ಟ್ನಲ್ಲಿರೋ ಟಾಪರ್ಸ್ಗೆ ಅಕಾಡೆಮಿ ಸೇರೋಕೆ ಜಾಯ್ನಿಂಗ್ ಇನ್ಸ್ಟ್ರಕ್ಷನ್ಸ್ ಬರುತ್ತೆ. ಆ ಕ್ಷಣ ಇದೆಯಲ್ಲ, ಅದಕ್ಕಾಗೇ ಇಷ್ಟೆಲ್ಲ ಕಷ್ಟಪಡೋದು. ಹಾಗಿದ್ರೆ ಈ ಪರೀಕ್ಷೆಯನ್ನ ಪಾಸ್ ಮಾಡೋಕೆ ಬೇಕಾದ ಒಂದು ಸಂಪೂರ್ಣ ನಕ್ಷೆ, ಒಂದು ರೋಡ್ ಮ್ಯಾಪ್ ಈಗ ನಮ್ಮ ಮುಂದಿದೆ. ನಕ್ಷೆ ಕೈಯಲ್ಲಿದೆ, ಇನ್ನು ಪಯಣ ಆರಂಭಿಸೋದಷ್ಟೇ ಬಾಕಿ. ಈ ಜರ್ನಿ ಶುರು ಮಾಡಲು ಸಿದ್ಧತೆ ಆರಂಭಿಸ್ಬೇಕಲ್ವೇ?